ಹುಲಿಗೆ ಇಟ್ಟ ಬೋನಿನಲ್ಲಿ ಅರಣ್ಯ ಸಿಬ್ಬಂದಿಗಳೇ ಲಾಕ್. ಎಸ್ ಈ ಘಟನೆ ಚಾಮರಾಜನಗರ ಕಾಡಿನಂಚಿನಲ್ಲಿ ಕಾಣಿಸಿಕೊಂಡಿರುವ ಹುಲಿಯನ್ನ ಸೆರೆ ಹಿಡಿಯಲು ವಿಫಲರಾಗಿದ್ದಕ್ಕೆ ಅರಣ್ಯ ಸಿಬ್ಬಂದಿಗಳನ್ನೇ ಬಂಧಿಸಿದ್ದಾರೆ ಗ್ರಾಮಸ್ಥರು. ಅರಣ್ಯ ಸಿಬ್ಬಂದಿಗಳನ್ನ ಹುಲಿಗೆ ಇಟ್ಟ ಬೋನ್ನೊಳಗೆ ಗ್ರಾಮಸ್ಥರು ಕೂಡಿ ಹಾಕಿರುವಂತಹ ಅಪರೂಪದ ಘಟನೆ ಜರುಗಿರುವಂತದ್ದು ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮಲಾಪುರ ಗ್ರಾಮದಲ್ಲಿ ಜರುಗಿದೆ. ಹುಲಿಗೆ ಇಟ್ಟ ಬೋನಿನಲ್ಲಿ ಅರಣ್ಯ ಸಿಬ್ಬಂದಿಗಳನ್ನೇ ಬಂಧಿಸಿದ ಗ್ರಾಮಸ್ಥರು. ಚಾಮರಾಜನಗರ ಕಾಡಿನಂಚಿನಲ್ಲಿ ಕಾಣಿಸಿಕೊಂಡಿರುವ ಹುಲಿಯನ್ನ ಸೆರೆ ಹಿಡಿಯಲು ವಿಫಲರಾದ ಅರಣ್ಯ ಸಿಬ್ಬಂದಿಗಳನ್ನ ಹುಲಿಗೆ ಇಟ್ಟ ಬೋನ್ನೊಳಗೆ ಗ್ರಾಮಸ್ಥರು ಕೂಡಿ ಹಾಕಿದ ಅಪರೂಪದ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮಲಾಪುರ ಗ್ರಾಮದಲ್ಲಿ ಜರುಗಿದೆ. ಅರಣ್ಯ ಇಲಾಖೆ ವಿಫಲವಾದ ಹಿನ್ನೆಲೆ ಸುಮಾರು ಹತ್ತಕ್ಕೂ ಅಧಿಕ ಮಂದಿ ಕೂಡಿ ದಿಗ್ಬಂಧನ ಹಾಕಿ ಅಸಮಾಧಾನ ಹೊರಹಾಕಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮಲಾಪುರ ಸೇರಿದಂತೆ ಕಾಡಂಚಿನ ಗ್ರಾಮಗಳಲ್ಲಿ ಹುಲಿ ಉಪಟಳ ಇರುವುದನ್ನ ಗ್ರಾಮಸ್ಥರು ಬಂಡೀಪುರ ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿ ಹುಲಿ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದಾರೆ. ಗ್ರಾಮಸ್ಥರ ಮನವಿಯಂತೆ ಅರಣ್ಯ ಇಲಾಖೆಯವರು ಬೊಮ್ಮಲಾಪುರ ಗ್ರಾಮದಲ್ಲಿ ಹುಲಿ ಹಿಡಿಯಲು ಬೋನ್ ಕೂಡ ಅಳವಡಿಸಿದ್ರು. ಆದ್ರೆ ಹುಲಿ ಮಾತ್ರ ಬೋನ್ಗೆ ಬಿದ್ದಿರಲಿಲ್ಲ. ಇದರಿಂದ ಹತಾಶರಾದ ಗ್ರಾಮಸ್ಥರು ಗ್ರಾಮಕ್ಕೆ ಬಂದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನೇ ಹುಲಿಗೆ ಇರಿಸಿದ್ದ ಬೋನ್ನೊಳಗೆ ದಿಗ್ಬಂಧನ ಮಾಡಿದ್ದಾರೆ.
ನಿಮ್ಮ ಸಾಯಿಸಿ ಅನ್ನವ ಹಿಡೀರಿ, ಸಪೋರ್ಟ್ ಮಾಡಿ ಅಂದ್ರೆ
ಪ್ರತಿಯೊಬ್ಬ ಅಧಿಕಾರಿ ಇಲ್ಲಿ ಬರ್ಬೇಕು. ಬರ್ಲಿ.
ಡ್ರೋನ್ ಐತೆ ಸರ್ ನಿಮ್ದು, ಬನ್ನಿ ಬಿಡಿ, ನಾವೇ ನೋಡ್ತೀವಿ ಬನ್ನಿ.
ನೀವೆಲ್ಲ ಇಲ್ಲೇ ಅವ್ರಿಗೆ ಬೈರಿ, ನೀವು ಗಲಾಟೆ ಮಾಡಿ, ನಿಮ್ಮಿಂದ ನಮ್ಮ ಮನೆ ಹೋಯ್ತು ಅಂತೇಳಿ ಅವ್ರನ್ನ ನೀವು ಗಲಾಟೆ ಮಾಡ್ತೀನಿ.